ಹಾಗೆ ಗುರುಲಿಂಗ ಸ್ವಾಮಿಗಳವರು ತಮಗೆಲ್ಲ ಒಳ್ಳೆಯ ಆಶೀರ್ವಾದವನ್ನು ಮಾಡಿ ಉತ್ತರೋತ್ತರವಾಗಿ ತಮ್ಮ ಅಭಿವೃದ್ಧಿಯನ್ನು, ತಮ್ಮ ಶ್ರೇಯಸ್ಸನ್ನು ಅವರು ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಯಾವ ಉರಿಲಿಂಗ ಪೆದ್ದೀಶ್ವರರ ಮಠ ಹೆಸರಿನಿಂದ ಮಠ ಯಾಕಪ್ಪ ಬಂತು ಅಂತಂದ್ರೆ, ಆಗಿನ ಕಾಲದಲ್ಲಿ 12ನೇ ಶತಮಾನದಲ್ಲಿ ಆಗಿ ಹೋದಂಥ ವಚನಕಾರರು ಯಾರು? ಉರಿಲಿಂಗ ಪೆದ್ದಿಗಳು. ಅವರ ಹೆಸರಿನಿಂದ ಈ ಮಠವನ್ನು ಸ್ಥಾಪನೆಗೊಂಡಿದೆ. ಸಂಸ್ಥಾಪಕ ಅಧ್ಯಕ್ಷರಾಗಿ, ಪ್ರಥಮ ಅಧ್ಯಕ್ಷರಾಗಿ ಶಿವಯೋಗೇಶ್ವರರು ಕರ್ನಾಟಕದ ಸುತ್ತ ಸುತ್ತಾಡಿ ಕರ್ನಾಟಕದ ಕುಲಬಾಂಧವರನ್ನು ಎಬ್ಬಿಸಿ ಅವರಲ್ಲಿರ್ತ ಲೋಪದೋಷಗಳನ್ನು ಸರಿಪಡಿಸಿ ಅವರಿಗೆ ತಮ್ಮದೇ ಆದಂಥ ಜೀವನ ಶೈಲಿಯನ್ನು ಕಲಿಸಿಕೊಟ್ಟಂಥವರು ಶಿವಯೋಗೇಶ್ವರರು. ಯಾಕಂದರೆ ಆಗಿನ ಕಾಲದಲ್ಲಿ ಭಾಳ ಕಷ್ಟ ಇತ್ತು, ಮೂಢನಂಬಿಕೆಗಳಿದ್ದು, ಯಾವ ಇವೆಲ್ಲ ಪದ್ಧತಿಗಳನ್ನು ಅವರು ಆದಷ್ಟು ಮಟ್ಟಿಗೆ ಕಡೆಗಣಿಸಿದರು. ಕಡೆಗಣಿಸಿ ಅವರಿಗೆ ಬೇಕಾದಂಥ ಒಂದು ಶಿಕ್ಷಣವನ್ನು ಕೊಟ್ಟರು, ಅವರಿಗೆ ಬುದ್ಧಿಯ ಮಾರ್ಗವನ್ನು ಕೊಟ್ಟರು, ಅವರಿಗೆ ಬೇಕಾದಂಥ ಒಂದು ಜೀವನ ಸಂದೇಶಗಳನ್ನು ಕೊಟ್ಟವರು ಶಿವಯೋಗೇಶ್ವರರು. ನೀವು ಯಾವ ಪ್ರಾಣಿ ಹಿಂಸೆ ಮಾಡಬಾರದು, ಮದ್ಯ ಮಾಂಸಗಳನ್ನು ಸ್ವೀಕಾರ ಮಾಡಬಾರದು, ಯಾವ ದೇವದಾಸಿ ಪದ್ಧತಿಯನ್ನು ಮಾಡಬಾರದು, ಮತ್ತು ಯಾವಾಗಲೂ ನೀವು ಸ್ವಚ್ಛತೆಯಾಗಿ ಇರಬೇಕು, ಆಚಾರದಿಂದ ಇರಬೇಕು ಅಂತಕ್ಕಂಥ ಮಾತುಗಳನ್ನು ಶಿವಯೋಗಿ ಸ್ವಾಮಿಗಳು ಹೇಳಿದ್ದಾರೆ. ಇದು ಭಾಳ ಒಳ್ಳೆಯದು. ಯಾಕಂದ್ರೆ ಆಗಿನ ಕಾಲದಲ್ಲಿ ವರ್ಣಾಶ್ರಮ ಪದ್ಧತಿ ಇತ್ತು. ವರ್ಣಾಶ್ರಮ ಪದ್ಧತಿ ಅಂದ್ರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತಕ್ಕಂಥ 4 ವರ್ಣಗಳಿದ್ದವು ಅಲ್ಲಿ. ಅಲ್ಲಿ ಏನಪ್ಪ ಅಂತಂದ್ರೆ ಬ್ರಾಹ್ಮಣರು ಬ್ರಾಹ್ಮಣ ವಿದ್ಯೆಯನ್ನು ಕಲಿಬೇಕು, ಶಿಕ್ಷಣ ಜ್ಞಾನವನ್ನು ಕಲಿಸಬೇಕಾದವರು ಬ್ರಾಹ್ಮಣರೇ, ದೇಶವನ್ನು ಸಂರಕ್ಷಣೆ ಮಾಡ್ತಕ್ಕಂಥವರು ಕ್ಷತ್ರಿಯರು, ಮತ್ತು ಈ ಎಲ್ಲ ಇದಕ್ಕೆ ಈ ವ್ಯಾಪಾರವನ್ನು ಕೊಡ್ತಕ್ಕಂಥವರು ವೈಶ್ಯರು. ಇವರ 3 ವರ್ಣಗಳನ್ನು ಸೇವೆಯನ್ನು ಶೂದ್ರರು ಮಾಡ್ತಾಯಿದ್ರು ಆವಾಗ. ಇದು ಸರಿ ಕಾಣಲಿಲ್ಲ. ಯಾಕಂದ್ರೆ ವರ್ಣಾಶ್ರಮ ಪದ್ಧತಿ ಸರಿಯಲ್ಲ ಅದು. ಇದೆಲ್ಲ ಮಾಡಿದಂಥ ಮನೋ ಸ್ಮೃತಿ ಇದು. ಇದನ್ನೆಲ್ಲ ತಿಳಿದುಕೊಂಡಂಥ ಯಾವ ನಮ್ಮ ಸಂವಿಧಾನ ಕರ್ತೃಗಳಾದಂಥ ಭಾರತ ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಶಾಲವಾದಂಥ ದೃಷ್ಟಿಯಿಂದ ಈ ಭಾರತಕ್ಕೆ ಒಪ್ಪತಕ್ಕಂಥ ಒಂದು ಸಂವಿಧಾನವನ್ನು ಕೊಟ್ಟರು ಅವರು.
ಯಾವಾಗ 48ನಲ್ಲಿ ಮಾಡಬೇಕಂತ ಅಂದರೆ ಧರ್ಮ ಸಂವಿಧಾನ. ಶಿವಯೋಗಿ ಸ್ವಾಮಿಗಳು ಏನು ಮಾಡಿದ್ರಪ್ಪ ಅಂದರೆ, ಈ ಜಾತಿಗೆ ಒಳ್ಳೆಯ ಸಂವಿಧಾನ ಬೇಕು, ಒಳ್ಳೆಯ ಅನುಭವ ಬೇಕು, ಒಳ್ಳೆಯ ವಚನಕಾರರ ಮಠ ಇದು. ಆದ್ದರಿಂದ ವಚನಕಾರರ ಒಂದು ವಚನಗಳನ್ನು ನಾವು ಎಲ್ಲ ಭಕ್ತಾದಿಗಳಿಗೆ ಹೇಳಬೇಕು, ಅವರಲ್ಲಿರ್ತಕ್ಕಂಥ ಮೂಢನಂಬಿಕೆಗಳನ್ನು ಹೋಗಲಾಡಿಸ್ಬೇಕು, ಅವರು ಒಳ್ಳೆಯ ಸಮಾಜದಲ್ಲಿ ಒಳ್ಳೆಯ ಮಾನವತೆಯನ್ನು ಗಳಿಸಿಕೊಂಡು ಹೋಗಬೇಕು ಅಂತಕ್ಕಂಥ ಒಂದು ಪ್ರಬಲವಾದಂಥ ಇಚ್ಛೆ ಶಿವಯೋಗಿ ಸ್ವಾಮಿಗಳವರಲ್ಲಿತ್ತು. ಆಗಿದ್ದರು ಮಹಾದೇವ ಸ್ವಾಮಿಗಳು. ಹೈದರಾಬಾದ್ ಕರ್ನಾಟಕದಲ್ಲಿ ಪ್ರತಿಯೊಂದು ಊರನ್ನು ಅವರು ಬಲ್ಲವರಾಗಿದ್ದರು. ಪ್ರತಿಯೊಂದು ಊರಿನಲ್ಲಿ ಪ್ರತಿಯೊಂದರ ಇದರಲ್ಲಿ ಜಗತ್ತಿನಲ್ಲಿ ಬಂದ ಮೇಲೆ ಪ್ರತಿಯೊಬ್ಬ ಶಿಷ್ಯನಿಗೂ ಅವರು ಒಳ್ಳೆಯದನ್ನು ಮಾಡಿದ್ರು. ಯಾರೋ ಮಹಾದೇವ ಸ್ವಾಮಿಗಳು. ಈ ಹೈದರಾಬಾದ್ ಕರ್ನಾಟಕದಲ್ಲಿ ಉದ್ಧಾರ ಮಾಡಿದಂಥವರು ಮಹಾದೇವ ಸ್ವಾಮಿಗಳು. ಅನಂತರ ಅವರು ಏನಪ್ಪ ಅಂತಂದರೆ, ಈ ಮಠ ಮಾನ್ಯಗಳನ್ನು ಕಟ್ಟಿ ಹೋಗಿದ್ದಾರೆ ಎಲ್ಲ ಕಡೆ. ಆದರೆ ನಾವು ಅದನ್ನು ನಡೆಸ್ಕೊಂಡು ಹೋಗ್ತಕ್ಕಂಥ ಅದು ಸಕಲ ಭಕ್ತಾದಿಗಳ ಮೇಲೆ ಇದೆ, ನಮ್ಮೊಬ್ಬರ ಮೇಲೆ ಇಲ್ಲ. ನಾವೇನೋ ನಾವು ಸೇವಕರೇ, ಆದರೆ ಸಕಲ ಭಕ್ತಾದಿಗಳು ಈ ಮಠವನ್ನು ನಡೆಸಿಕೊಂಡು ಹೋಗಬೇಕು, ಇದರ ಅಭಿವೃದ್ಧಿಯನ್ನು ಪಡಿಸಬೇಕು, ಇದರ ಲೋಪ ದೋಷಗಳನ್ನು ಸರಿಪಡಿಸಬೇಕು, ಇದರ ಮುಖಾಂತರವಾಗಿ ನಾವೆಲ್ಲ ಒಗ್ಗಟ್ಟಿನಿಂದ ಇರಬೇಕು, ನಾವೂ ಸಮಾಜದಲ್ಲಿ ಒಳ್ಳೆಯ ಮಾನವರಾಗಿ ಬಾಳಬೇಕು ಅಂತಕ್ಕಂಥ ಇಚ್ಛೆ ಪ್ರತಿಯೊಬ್ಬರಲ್ಲಿ ಬರಬೇಕು. ಆವಾಗ ಮಾತ್ರ ಶಿವಯೋಗಿ ಸ್ವಾಮಿಗಳವರ ಸಂಕಲ್ಪ ನೆರವೇರುತ್ತೆ. ಆದ್ದರಿಂದ ಇಲ್ಲಿ ಏನಪ್ಪ ಮಾಡ್ತಾ ಇದ್ದೀವಿ ಅಂದರೆ, ನಮಗೂ ಒಂದು ಮಠ ಬೇಕು, ನಮಗೂ ಒಂದು ಜಾತ್ರೆ ಬೇಕು, ನಮಗೂ ಒಂದು ತೇರು ಬೇಕು ಅಂತಕ್ಕಂಥ ಮಾಡ್ತಾ ಉದ್ದೇಶವನ್ನು ಮಹಾದೇವ ಸ್ವಾಮಿಗಳು ಮಾಡಿದ್ರು. ಇದು ತೇರು, ಈ ಜಾತ್ರೆ ಎಲ್ಲ ಮಹಾದೇವ ಸ್ವಾಮಿಗಳ ಸತ್ಸಂಕಲ್ಪದಿಂದ ಆದದ್ದು, ನಮ್ಮಲ್ಲಿ ಆಗಿಲ್ಲ. ನಾವು ನಡೆಸ್ಕೊಂಡು ಹೊಂಟೀವಿ. ಸ್ವಾಮಿಗಳು ಏನು ಮಾಡಿದ್ರಪ್ಪ ಅಂದ್ರೆ, ಅವರು 380ನೇ ಇಸ್ವಿಲಿ ತೇರಾಯಿತು, 3 ವರ್ಷಗಳು ಮಾತ್ರ ನಡೆಸಿದ್ರು ಅವರು. 3 ವರ್ಷ ಆದಮೇಲೆ ಹೊರಟೋಗ್ಬಿಟ್ರು. ಹೊರಟೋದ್ಮೇಲೆ 38, 35 ಜಾತ್ರೆಗಳನ್ನು ತೇರುಗಳನ್ನು ನಾವು ಹೆಂಗೋ ಶಿಷ್ಯರ ಸಹಕಾರದಿಂದ ಮಾಡಿದ್ದೀವಿ. ನಾವು ನಮ್ಮಿಂದ ಆಗಿಲ್ಲ, ಶಿಷ್ಯರ ಸಹಕಾರದಿಂದ. ಶಿಷ್ಯರು ನಮ್ಮ ಈ ಮಠಕ್ಕಾಗಿ, ಈ ಜಾತ್ರೆಗಾಗಿ, ಈ ತೇರಿಗಾಗಿ ಅವರು ದುಡಿದಿದ್ದಾರೆ. ಹೀಗೆ ಪ್ರತಿ ಒಂದು ನಿರಂತರವಾಗಿ ನಡಿಬೇಕು ಇದು. ಯಾವುದೇ ಮಠಮಾನ್ಯಗಳಾಗಲಿ, ಮಂದಿರಗಳಾಗಲಿ, ಧಾರ್ಮಿಕ ಸಂಸ್ಥೆಗಳಾಗಲಿ, ಸಮಾಜ ಸಂಸ್ಥೆಗಳಾಗಲಿ ನಡಿಬೇಕಾದರೆ ಭಕ್ತರ ಸಹಾಯ ಬೇಕು, ಜನರ ಸಹಾಯ ಬೇಕು. ಈ ರೀತಿಯಾಗಿ ಈ ಮಠ ಮುಂದುವರಿಬೇಕಾದರೆ ತಮ್ಮೆಲ್ಲರ ಸಹಕಾರ ಬೇಕು.
ಆವಾಗ ಮಾತ್ರ ಮಠ ಮಂದಿರಗಳು ಮುಂದುವರಿತವ, ಮಠ ಮಂದಿಗೆ ಬೇಕಾದಂಥ ಸೌಕರ್ಯಗಳು ಅಭಿವೃದ್ಧಿಗಳು ಬರ್ತವ. ಆದ್ದರಿಂದ ನಾವು ನೀವೆಲ್ಲ ಇಲ್ಲಿಯವರೆಗೆ 38 ತೇರುಗಳನ್ನು ಜಾತ್ರೆಗಳನ್ನು ಮಾಡಿ ಬಂದಿದ್ದೇವೆ. 70ನೇ ಅವರು ಪುಣ್ಯ ಸ್ವಾಮಿಗಳು ಹೋಗಿ 70 ವರ್ಷ ಆಯಿತು. ಅವರ ಸ್ಮರಣೆಯೊಂದಿಗೆ ಈ ಜಾತ್ರೆಯನ್ನು ಮಹಾದೇವ ಸ್ವಾಮಿಗಳು ಮಾಡಿದ್ದಾರೆ. ಆ ಮಹಾದೇವ ಸ್ವಾಮಿಗಳ ಅನುಭವದಿಂದ, ಅವರ ಶ್ರೇಯೋ ಅಭಿವೃದ್ಧಿಯಿಂದ ನಾವು ಮುಂದುವರಿಸ್ಕೊಂಡು ಬಂದಿದ್ದೇವೆ ಇಷ್ಟೇ. ಆದ್ದರಿಂದ ನಿರಂತರವಾಗಿ ನಡಿಬೇಕಾದರೆ, ಈ ಮಠ ನಡಿಬೇಕಾದರೆ, ಮಠದ ಕಾರ್ಯಕ್ರಮಗಳು ನಡಿಬೇಕಾದರೆ ತಾವೆಲ್ಲ ಯಥೋ ರೀತಿಯಾಗಿ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಮಠದ ಶ್ರೇಯಸ್ಸಿಗೆ, ಅಭಿವೃದ್ಧಿಗೆ ಇದರದ್ದು ಎಲ್ಲ ವಾಮ ಗೋಚರವಾಗಿ ತಾವೆಲ್ಲ ಮಾಡ್ತೀರಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಈ ಜಾತ್ರೆಯ ಶುಭ ಸಂದೇಶಗಳನ್ನು ಕೊನೆಯದಾಗಿ ಹೇಳಿ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಈಗಾಗಲೇ ವೇಳೆ ಆಗಿದೆ. ಯಾಕಂದರೆ ಮಹಾದೇವ ಸ್ವಾಮಿಗಳವರ ಶಾಲೆ ಮಕ್ಕಳಿಂದ ವಿವಿಧ ಕಾರ್ಯಕ್ರಮಗಳು ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನಾಟಕನೋ ಅಥವಾ ಡ್ಯಾನ್ಸೋ ಏನೇ ಇರ್ಬೋದು. ಆದ್ದರಿಂದ ನಾವು ಅದಕ್ಕನ್ನು ನಾವು ಅಣಿಮ ಆಗಲಿಕ್ಕೆ ನಾವು ಆಗಬೇಕಾಗತ್ತೆ. ಆದ್ದರಿಂದ ಇಲ್ಲಿಯವರೆಗೆ ಅನೇಕ ಮಹನೀಯ ಮಹಾತ್ಮರು ನಿಮ್ಮ ಮುಂದೆ ವಿಷಯಗಳನ್ನು ಮಂಡಿಸಿದ್ದಾರೆ. ಜ್ಞಾನಪ್ರಕಾಶ ಸ್ವಾಮಿಗಳವರು, ಶಾಂತವೀರ್ ಸ್ವಾಮಿಗಳವರು, ಛಲವಾದಿ ಸ್ವಾಮಿಗಳವರು ತಮ್ಮ ಅನುಭವಪೂರ್ಣವಾದಂಥ ನಡೆನುಡಿಗಳನ್ನು ನಿಮ್ಮ ಮುಂದಿಟ್ಟಿದ್ದಾರೆ. ಅದರ ಮುಖಾಂತರವಾಗಿ ತಾವೆಲ್ಲ ನಡೆದುಕೊಂಡು ಹೋಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ನನ್ನ ಒಂದೆರಡು ಮಾತುಗಳನ್ನು ಹೇಳಿ ತಮ್ಮೆಲ್ಲರಿಗೂ ಒಳ್ಳೆಯದಾಗಬೇಕು. ಶಿವಯೋಗಿ ಸ್ವಾಮಿಗಳು ಹಾಗೆ ಗುರುಲಿಂಗ ಸ್ವಾಮಿಗಳವರು ತಮಗೆಲ್ಲ ಒಳ್ಳೆಯ ಆಶೀರ್ವಾದವನ್ನು ಮಾಡಿ ಉತ್ತರೋತ್ತರವಾಗಿ ತಮ್ಮ ಅಭಿವೃದ್ಧಿಯನ್ನು, ತಮ್ಮ ಶ್ರೇಯಸ್ಸನ್ನು ಅವರು ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಗುರು ಬಸವೇಶ್ವರ.